ವಿದ್ಯಾರ್ಥಿಗಳು ಕೇವಲ ಶೈಕ್ಷಣಿಕ ಚಟುವಟಿಕೆಗಳಿಗೆ ಸೀಮಿತರಾಗಬಾರದು. ಅವರಲ್ಲಿ ಅಡಗಿರುವ ಸಾಂಸ್ಕೃತಿಕ ಪ್ರತಿಭೆಗಳನ್ನು ಅನಾವರಣ ಮಾಡಲು ಶಿಕ್ಷಣ ಇಲಾಖೆ ಕಳೆದ 23 ವರ್ಷಗಳಿಂದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳುತ್ತಿದೆ ಎಂದು ಸೋಮವಾರಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಕೃಷ್ಣಪ್ಪ ಹೇಳಿದರು. ಶನಿವಾರ ಸಂತೆಯ ಕಾವೇರಿ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದ ಕ್ಲಸ್ಟರ್ ಮಟ್ಟದ ಕಲೋತ್ಸವವನ್ನು ಉದ್ಘಾಟಿಸಿ ಕೃಷ್ಣಪ್ಪ ಮಾತನಾಡಿದರು. ಪ್ರತಿ ಮಕ್ಕಳಲ್ಲೂ ಪಠ್ಯ ಚಟುವಟಿಕೆಗೆ ಹೊರತಾದ ಬಹುಮುಖ ಪ್ರತಿಭೆಗಳಿರುತ್ತವೆ. ಅದನ್ನು ಹೊರತರುವಲ್ಲಿ ಆಯೋಜಿಸಲಾಗುವ ಕಲೋತ್ಸವದಲ್ಲಿ ಸರಕಾರಿ, ಖಾಸಗಿ, ಅನುದಾನಿತ, ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಮಕ್ಕಳು ಪಾಲ್ಗೊಳ್ಳುತ್ತಾರೆ ಎಂದು ಬಿಇಒ ಹೇಳಿದರು.
Dedication, devotion and discipline. So ಆ ನಿಟ್ಟಿನಲ್ಲಿ ನೀವೆಲ್ಲ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಭಾಳ ಶಿಸ್ತುಬದ್ಧವಾಗಿ, ಅಚ್ಚುಕಟ್ಟಾಗಿ ನೀವೆಲ್ಲ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ನಿಮ್ಮ ಪ್ರತಿಭೆಯನ್ನು ತೋರಿಸ್ತಕ್ಕಂಥ ಒಂದು ವಿಶೇಷವಾದಂಥ ವೇದಿಕೆ. ಸೊ ಹಾಗಾಗಿ ಇಲ್ಲಿ ವಿಜೇತರಾದಂಥ ವಿದ್ಯಾರ್ಥಿಗಳು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿ ಅಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸ್ತಕ್ಕಂಥ ಒಂದು ಅವಕಾಶ. ಸೊ ಹಾಗಾಗಿ ಈ ಭಾಗದ ನಮ್ಮ CRP, creative and innovative CRP, ನನಗೆ ಬೆರಳೆಣಿಕೆ CRPಗಳು ನಮಗೆ ಭಾಳ technically as well as intellectually ಭಾಳ ಸೌಂಡ್ ಆಗಿರ್ತಕ್ಕಂಥ ಕೆಲವೇ ಕೆಲವು CRPಗಳಿದ್ರೆ ಅದರಲ್ಲಿ ನಮ್ಮ ದಿನೇಶ್ ಒಬ್ಬರು ಭಾಳ ಮುತುವರ್ಜಿಯಿಂದ ಈ ಭಾಗದ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರನ್ನ ಭೇಟಿ ಮಾಡಿ ಎಲ್ಲ ಮುಖ್ಯ ಶಿಕ್ಷಕ ಮಕ್ಕಳನ್ನು ಇಲ್ಲಿ ಒಂದು ವೇದಿಕೆ ಕರೆತಂದು ಭಾಳ ಒಂದು ಅತ್ಯುತ್ತಮವಾದ ತಯಾರಿ ಮಾಡಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಈಗ ಕಾವೇರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವತಿಯಿಂದ ನಮ್ಮ ಶ್ರೀಯುತ ದೇವರಾಜ್ ಅವರು ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಏನಪ್ಪ ಹೇಳ್ತೀನಿ, ಅವರು ಒಂದು ಒಂದು ವಿಚಾರ ಕೇಳಿದೆ ನಾನು, ಮಕ್ಕಳ ಹೆಸರು ಗೊತ್ತಾಗಬಾರ್ದು ಅಂತ ಹೇಳಿ ಒಂದು ಗೌಪ್ಯವಾಗಿ ಅವರಿಗೆ ನಂಬರ್ ಕೊಟ್ಟು, ಯಾಕೆಂದ್ರೆ ಬಯಾಸ್ ಮಾಡ್ತಾರೆ ಅಂತೇಳಿ, ಬಯಾಸ್ ಮಾಡ್ತಾರೆ, ಆ ಥರ ಪಾರ್ಶಿಯಾಲಿಟಿ ಮಾಡಬಾರ್ದು, ಇಂಪಾರ್ಷಿಯಲ್ ಆಗಿ ಜಡ್ಜ್ಮೆಂಟ್ ಕೊಡಬೇಕು ಅಂತ ಹೇಳಿ ಒಂದು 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 ವಿಶೇಷವಾದಂಥ ಒಂದು ಲಿಸ್ಟನ್ನು ಮಾಡಿದ್ದಾರೆ. ಅದು ಯಾವ ಶಾಲೆ ಮಕ್ಕಳು ಯಾವ ಮಕ್ಕಳು ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಏನೇ ಆಗಲಿ ನಮ್ಮ ಶಿಕ್ಷಕರು ಆ ಥರ ಮಾಡೋದಿಲ್ಲ. ಆ ತೀರ್ಪುಗಾರರಾಗಿ ಏನಿರ್ತೀರ, ನಮ್ಮ ಮಕ್ಕಳು ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಹಂತಕ್ಕೆ ಹೋಗ್ತಾರೆ ಅನ್ನುವಾಗ ಒಳ್ಳೆಯ ಆಯ್ಕೆಯನ್ನೇ ಮಾಡಬೇಕಾಗುತ್ತೆ. ನಾವು ಕೆಲವೊಂದು ಮಾನದಂಡಗಳಿರ್ತವೆ. ಆ ಮಾನದಂಡಗಳ ಆಧಾರದ ಮೇಲೆ ಮಕ್ಕಳನ್ನು ಆಯ್ಕೆ ಮಾಡಿ ಮಕ್ಕಳಿಗೆ ಯಾವುದೇ ರೀತಿಯ ಮನಸ್ಸಿಗೆ ತೊಂದರೆ ಆಗದ ರೀತಿ, ಘಾಸಿ ಆಗದ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ನೀವು ತೀರ್ಪುಗಳನ್ನ ಕೊಡಿ, ಮಕ್ಕಳು ತಮ್ಮ ಪ್ರತಿಭೆಯನ್ನು ತೋರಿಸಲಿ. ಯಾಕಂತ ಹೇಳಿದ್ರೆ ಕೇವಲ ಇಡೀ ವರ್ಷ ಮಕ್ಕಳು ಬರೀ ಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರೆ ಸಾಲದು, ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕಾಗ್ತದೆ ನಮ್ಮ ಮಕ್ಕಳಿಗೆ.
ಶನಿವಾರ ಸಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಹರೀಶ್ ಮಾತನಾಡಿ, ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗಳನ್ನು ಹೊರತರಲು ಕಲೋತ್ಸವ ಸೂಕ್ತ ವೇದಿಕೆಯಾಗಿದ್ದು, ಇದರ ಸದ್ಬಳಕೆ ಮಾಡಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಈಗಾಗಲೇ 2 ವರ್ಷಗಳ ಹಿಂದೆ ಈ ಕೊರೋನಾ ಅಂತ ಬಂದಮೇಲೆ ಮಕ್ಕಳಲ್ಲಿ ಏನಾಯಿತು ಅಂದರೆ ಮೊಬೈಲ್ ಬಿಟ್ಟರೆ ಟಿವಿ ಇದಿಷ್ಟೇ ಅವರಲ್ಲಿತ್ತು. ಅವರಲ್ಲಿ ಯಾವ ಪ್ರತಿಭೆ ಇದೆ ಅನ್ನೋದನ್ನೇ ಮರ್ತು ಹೋಯಿತು. ಈಗಲೂ ಸಹ ಇದೆ ಅದು, ಬಹಳ ಮೊಬೈಲ್ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ಏನು ಈ ಗಣ್ಯ ಇಲ್ಲಿ ಸ್ಟೇಜ್ ಮೇಲೆ ಯಾವ ಗಣ್ಯ ವ್ಯಕ್ತಿಗಳು ಕೂತಿದ್ದಾರೆ, ಅವರು ಒಂದು ಪ್ರತಿಭೆಯ ಮೂಲಕ ಬಂದು ಈ ಒಂದು ಸ್ಟೇಜಿನ ಮೇಲೆ ಕೂತಿದ್ದಾರೆ. ಅದೇ ರೀತಿ ನಿಮ್ಮಲ್ಲಿರುವ ಒಂದು ಪ್ರತಿಭೆಯನ್ನು ಹೊರ ಹಾಕಿ ಈ ಒಂದು ದಿನ ನೀವು ಕಳೆದಂತಹ ಒಂದು ಪ್ರತಿಭಾ ಕಾರಂಜಿ ನಿಮ್ಮ ಪ್ರತಿಭೆಯನ್ನು ಹೊರ ಹಾಕಿದ್ದು ನಿಮಗೆ 30-35 ವರ್ಷಗಳವರೆಗೂ ನಿಮ್ಮ ಜೀವನಕ್ಕೆ ಆಧಾರವಾಗತ್ತೆ. ಹಾಗೆ ನಾನು ಹೀಗೆ ಹಿಂದೆ ನನಗೂ ಸಹ ಇಲ್ಲಿ ನಿಂತು ಒಂದು 5 ವರ್ಷ ಉಪಾಧ್ಯಕ್ಷರಾಗಿ ಅದಾದ್ಮೇಲೆ ಅಧ್ಯಕ್ಷರಾದಾಗ ನನಗೆ ಇಲ್ಲಿ ಸ್ಟೇಜ್ ಮೇಲೆ ನಿಂತು ಮಾತಾಡೋಕ್ಕೆ ಸ್ವಲ್ಪ ಭಯ ಆಗ್ತಾ ಇತ್ತು. ಒಂದು ಕಾರ್ಯಕ್ರಮದಲ್ಲಿ ನಾನೇ ಹೋದಾಗ ನಮ್ಮ ಜಯಕುಮಾರ್ ಸರ್ ಹೇಳಿದರು, ಮೇಡಮ್ ಸಾಕಾಗ್ತಾ ಇಲ್ಲ ನೀವು ಉದ್ಘಾಟನಾ ಭಾಷಣ ಮಾಡಿದ್ದು, ಇನ್ನೂ ಚೆನ್ನಾಗಿ ಮಾತಾಡೋದು ಕಲಿಬೇಕು ನೀವು. ಆದರೂ ಇಲ್ಲ, ಅವ್ರು ಹಾಗೆ ಅವರು ನೋಡಿ ಅವರ ಪ್ರತಿಭೆ ಹೇಗಿದೆ ಅಂದರೆ ಕಂಚಿನ ಕಂಠ ಅವ್ರದ್ದು, ಎಷ್ಟು ಹೊತ್ತು ಬೇಕಾದರೂ ಅವರು ಸ್ಟೇಜಲ್ಲಿ ನಿಂತು ಅವರ ಭಾಷಣ ಕೇಳ್ತಾ ಇದ್ರೆ ನಾವು ಕೇಳ್ತಾನೇ ಇರಬೇಕು ಅನ್ನೋ ಥರ ಇರುತ್ತೆ. ಅದೇ ರೀತಿ ನಿಮ್ಮಲ್ಲೂ ಇದ್ದೀರಾ, ಆ ಪ್ರತಿಭೆ ನಿಮ್ಮಲ್ಲೂ ಇದೆ. ಎಲ್ಲ ಪ್ರತಿಭೆಯನ್ನು ನೀವು ಹೊರಹಾಕಿ ಈ ವೇದಿಕೆಯಲ್ಲಿ ನಿಮ್ಮ ಪ್ರತಿಭೆಯನ್ನು.
ಕೆಲವೆಡೆ ತೀರ್ಪುಗಾರರು ಸರಿಯಾದ ತೀರ್ಪು ನೀಡದೆ ಮಕ್ಕಳ ಪ್ರತಿಭೆ ಚಿವುಟಿ ಹೋಗುತ್ತಿದೆ ಎಂದು ಪ್ರಾಂಶುಪಾಲ ದೇವರಾಜ್ ಕಳವಳ ವ್ಯಕ್ತಪಡಿಸಿದರು. ತಪ್ಪುಗಳು ನುಸುಳದಂತೆ ತೀರ್ಪುಗಾರರು ಎಚ್ಚರಿಕೆ ವಹಿಸಿ ನೈಜ ಪ್ರತಿಭೆಗಳು ಹೊರಹೊಮ್ಮುವಂತೆ ಮಾಡಬೇಕೇ ಹೊರತು ಶಾಲೆ ಮೇಲಿನ ಅಭಿಮಾನ ತೀರ್ಪುಗಾರಿಕೆಯಲ್ಲಿ ನುಸುಳಬಾರದು ಎಂದು ಅವರು ಕಿವಿಮಾತು ಹೇಳಿದರು.
ವಿದ್ಯಾಸಂಸ್ಥೆಯಿಂದ ನೀವು ಆಯ್ಕೆಯಾಗಿ ಹೊರೆ ಹಚ್ಚಿ ನಿಮ್ಮನ್ನ ಆಯ್ಕೆ ಮಾಡಿ ನಿಮ್ಮ ಪ್ರತಿಭೆಯನ್ನ ಇಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಕಳಿಸ್ಕೊಟ್ಟಿದ್ದಾರೆ ಅಂದಮೇಲೆ ಈ ಶನಿವಾರಸಂತೆ ವಲಯದ ನೀವು ರತ್ನಗಳು. ಆ ರತ್ನ ಇನ್ನಷ್ಟು ಹೊಳಪಾಗಿ ಹೊಳಿಲಿ ಆ ಒಂದು ಉದ್ದೇಶದಿಂದ ನಿಮ್ಮನ್ನ ಪ್ರದರ್ಶಿಸಿಬಿಟ್ಟು ಪುನಃ ಆಯ್ಕೆ ಮಾಡಿ ಮುನ್ನಡೆಗೆ ತಾಲೂಕು ಮಟ್ಟಕ್ಕೆ, ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟಗಳಿಗೆ ಕಳಿಸ್ಕೊಡ್ಲಿಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಪ್ರಯತ್ನವನ್ನ ಪಡ್ತದೆ. ಆ ಶಿಕ್ಷಣ ಇಲಾಖೆಗೆ ಈ ಒಂದು ಕಾರ್ಯಕ್ರಮ ಹಾಕೊಂಡಿರುವಂತಹ ಶಿಕ್ಷಣ ಇಲಾಖೆಯ ಈ ಒಂದು ಕಾರ್ಯಕ್ರಮ ಇದೆಯಲ್ಲ, ಅತ್ಯಂತ ಉತ್ತಮವಾದಂತಹ ಕಾರ್ಯಕ್ರಮ. ಕೇವಲ ಓದಿನಲ್ಲಿ ಇರುವಂತ ನಿಮ್ಮಲ್ಲಿರುವಂತ ಎಲ್ಲ ಪ್ರತಿಭೆಯನ್ನು ಹೊರಗಡೆ ತೆಗಿಬೇಕು. ನಿಮ್ಮಲ್ಲಿರುವಂತ ಒಂದು ಪ್ರತಿಭೆ ಏನಿದೆ ಅದು ಎಲ್ಲರೂ ಎಲ್ಲೆಲ್ಲೂ ಪ್ರಜ್ವಲಿಸಬೇಕು ಅನ್ನೋ ಉದ್ದೇಶದಿಂದ ಹಾಕೊಂಡಿರುವಂತ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸುಮ್ಮನೆ ಆಗ್ಬಾರ್ದು. ಹಿಂದೆಲ್ಲ ಕೆಲವೊಂದು ನ್ಯೂನ್ಯತೆಗಳನ್ನ ಆಗಾಗ ಮಾತಾಡೋದನ್ನ ನಾನು ಕೇಳ್ತಾ ಇದ್ದೆ.
ಏನು ಟೀಚರ್ಸ್ ಬರ್ತಾರೆ, ತಪ್ಪು ಮಾಡಿ. ಈಗಿನ ಇವತ್ತು ಬಂದಿರುವಂತ ತೀರ್ಪುದಾರರು ಉತ್ತಮ ರೀತಿಯಲ್ಲಿ ಬಂದಿದ್ದೀರಿ, ಆ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತೀರಿ ಅಂತ ನಾನು ಕೇಳ್ಕೊತೀನಿ. ಆ ಜವಾಬ್ದಾರಿ ನಿಮಗಿದೆ, ಆಶಿಸ್ತೀನಿ. ಕೆಲವೊಂದು ತಪ್ಪುಗಳು ಹಿಂದೆಲ್ಲ ಆಗಿರೋದನ್ನ ನಾನು ಎಲ್ಲ ಶಿಕ್ಷಣ ಸಂಸ್ಥೆ, ನಾನು ನನ್ನಂತ ಅಲ್ಲ, ಎಲ್ಲ ಶಿಕ್ಷಣ ಸಂಸ್ಥೆಯಿಂದ ನಾನು ಕೇಳಿದ್ದೀನಿ. ಅದಕ್ಕೆ ನಾನು ದಿನೇಶ್ ಅವರಲ್ಲಿ ಒಂದು ವಿನಂತಿಗಳನ್ನ ಯಾರು ಗುರುತಿಸಬಾರ್ದು, ಯಾವ ಸ್ಕೂಲ್ ಅಂತಲೂ ಗೊತ್ತಾಗಬಾರ್ದು. ನೀವು ಮಕ್ಕಳೇ, ನೀವು ಕಾರ್ಯಕ್ರಮಕ್ಕೆ ಹೋದಾಗ ಅಥವಾ ನಿಮ್ಮ ಕಾರ್ಯಕ್ರಮನ ಕೊಡಬೇಕಾದ್ರೆ ಕೇವಲ ನಿಮ್ಮ ಹೆಸರನ್ನ ಹೇಳಿ. ಆದ್ರೆ ಆ ಹೆಸರು ಇಲ್ಲದೆ ಆದ್ರೂ ಪರವಾಗಿಲ್ಲ, ನಿಮಗೆ ಆದಂತ ಒಂದು ನಂಬರ್ ಅನ್ನ ಕೊಟ್ಟಿರ್ತದೆ. ಆ ನಂಬರ್ಗಳು ಜಡ್ಜ್ಗಳಿಗೆ ಕೊಟ್ಟಿರ್ತೀವಿ. ಜಡ್ಜ್ಗಳಿಗೆ ಕೊಟ್ಟಂತ ಆ ಒಂದು ಲಿಸ್ಟ್ ನಲ್ಲಿ ಯಾವುದೇ ಸ್ಕೂಲನ್ನ ಹೆಸರು ಇರೋದಿಲ್ಲ, ಮಗುವಿನ ಹೆಸರು ಇರೋದಿಲ್ಲ.
ವೇದಿಕೆಯಲ್ಲಿ ಕಾವೇರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಅಶ್ವಥ್, ತಾಲೂಕು ಶಿಕ್ಷಕರ ಸಂಘದ ಕಾರ್ಯದರ್ಶಿ ಕವಿತಾ, ಪ್ರಾಂಶುಪಾಲ ಮೈಕೆಲ್ ಸೆಬಸ್ಟಿನ್, ಶಿಕ್ಷಕರಾದ ಜಯಕುಮಾರ್, ಸುಚಿತ್ರ, ಷಣ್ಮುಖ, ಲಲಿತಾ, ಪುಟ್ಟರಾಜು, ಶಾಂತಮ್ಮ, ಉಲ್ಲಾಸ್, ಸಮೂಹ ಸಂಪನ್ಮೂಲ ವ್ಯಕ್ತಿ ಮಧು, ಮುರಳೀಧರ್ ಮತ್ತಿತರರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಬಿಇಒ ಕೃಷ್ಣಪ್ಪ, ಸಮೂಹ ಸಂಪನ್ಮೂಲ ವ್ಯಕ್ತಿ ದಿನೇಶ್, ಹಿಂದಿನ ಕಲೋತ್ಸವ ಯಶಸ್ವಿಗೊಳಿಸಿದ ಸೇಕ್ರೆಡ್ ಹಾರ್ಟ್ ಶಾಲಾ ಪ್ರಾಂಶುಪಾಲ ಮೈಕೆಲ್ ಸೆಬಾಸ್ಟಿನ್ ಹಾಗೂ ಹರ್ಡಲ್ಸ್ನಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಕಾವೇರಿ ಪದವಿ ಪೂರ್ವ ಕಾಲೇಜಿನ ಅನೀಶ್ ಅವರನ್ನು ಕಾಲೇಜು ವತಿಯಿಂದ ಸನ್ಮಾನಿಸಲಾಯಿತು.